ಲಿಂಗೈಕ್ಯ ಮಾಂತಪ್ಪಗಳವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಇವತ್ತಿನ ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲಿರುವಂಥ ಚಿತ್ತರಗಿ ಮಠದ ಮಹಾಸ್ವಾಮಿಗಳವರ ಪಾದಾರವಿಂದಕ್ಕೂ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಹರಗುರು ಚರಮೂರ್ತಿಗಳವರಿಗೆ ದೀರ್ಘದಂಡ ನಮಸ್ಕಾರವನ್ನು ಸಲ್ಲಿಸುತ್ತಾ, ಆತ್ಮೀಯರು ಬಂಧುಗಳಾಗಿರ್ತಕ್ಕಂಥ ಸನ್ಮಾನ್ಯ ಅಮರೇಗೌಡ ಪಾಟೀಲರೇ, ಈ ಕಾರ್ಯಕ್ರಮದಲ್ಲಿ ಬಸವ ಸಿದ್ಧಾಂತದ ಮೇಲೆ ಮಾತನಾಡಲು ಬಂದಿರುವಂಥ ಮತ್ತು ವೇದಿಕೆ ಮೇಲಿರುವಂಥ ಎಲ್ಲ ಶರಣ ಬಂಧುಗಳ ಪಾದಾರವಿಂದಕ್ಕೆ ದೀರ್ಘದಂಡ ನಮಸ್ಕಾರವನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ತಾಯಂದಿರೇ, ಆತ್ಮೀಯ ಬಂಧುಗಳೇ, ಪತ್ರಿಕಾ ಮಿತ್ರರೇ, ರೂಪುರೇಷೆಗಳು ಅನಿರೀಕ್ಷಿತವಾಗಿ ಬಂದಿರುವಂಥ ಅತಿಥಿಯಾಗಿರುವುದರಿಂದ ಆ ಕಾರ್ಯಕ್ರಮಗಳಲ್ಲಿ ವ್ಯತ್ಯಾಸವಾಗಿರ್ತವೆ. ಅದಕ್ಕಾಗಿ ವೇದಿಕೆಯ ಮೇಲಿದ್ದಂಥ ಶರಣ ಬಂಧುಗಳಲ್ಲಿಯೂ ತಮ್ಮೆಲ್ಲರಲ್ಲಿಯೂ ಕ್ಷಮೆ ಯಾಚಿಸಿ, ನನಗೆ 15 ಭಾಗವಹಿಸಬೇಕಾಗಿತ್ತು. ನನಗೆ ನಾಳೆ ಬೇರೆ ಬೇರೆ ಕಾರಣದಿಂದ ಬಳ್ಳಾರಿಯಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿರೋದ್ರಿಂದ ಈ ವ್ಯವಸ್ಥಾಪಕ ಮಂಡಳಿಯವರಲ್ಲಿ ಕೂಡ ನಾನು ಕ್ಷಮೆ ಯಾಚಿಸಿ ನನ್ನೆರಡು ವಿಚಾರಗಳನ್ನ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಮಾತನಾಡೋದಾದರೆ, ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದು ಈ ದೇಶಕ್ಕೆ ಒಂದು ಮಾರ್ಗಸೂಚಿಯನ್ನು ಕೊಟ್ಟರು.
ಅಂದು ನಮ್ಮ ಇವತ್ತಿನ ಸಮಾಜದ ಮಹಾಸ್ವಾಮಿಗಳು, ಸಮಾಜದ ಗಣ್ಯರು ಅಂಬೇಡ್ಕರ್ ಅವರಿಗೆ ಈ ಬಸವ ಸಿದ್ಧಾಂತವನ್ನು ಅವರ ಗಮನಕ್ಕೆ ತಂದಿದ್ರೆ, ಇದು ನನ್ನ ವಿಚಾರ ವೈಯಕ್ತಿಕ, ಮತ್ತೆ ಬೇರೆ ಬೇರೆದವರು ಇವತ್ತು ನಾಳೆ ಬಹಳ ಇಂಥ ವೇದಿಕೆಯಲ್ಲಿ ಮಾತಾಡೋದು ಬಹಳ ಕಷ್ಟ ಇದೆ. ಆದಾಗ್ಯೂ ಕೂಡ ನನ್ನ ವೈಯಕ್ತಿಕ ವಿಚಾರ, ನಾನು ಹೇಳುವ ಮಾತಿನಲ್ಲಿ ಯಾರಿಗಾದರೂ ತಪ್ಪನಿಸಿದರೆ ನನ್ನನ್ನು ಕ್ಷಮಿಸಬೇಕು. ಅಂದು ಈ ಸಮಾಜ ಸ್ವಾಮಿಗಳು ಅಥವಾ ಅಂದಿನ ಸಮಾಜದ ಗಣ್ಯರು ಬಸವ ಸಿದ್ಧಾಂತವನ್ನು ಅಂಬೇಡ್ಕರ್ ಅವರ ಗಮನಕ್ಕೆ ತಂದಿದ್ದರೆ ಅವರು ಬೌದ್ಧ ಧರ್ಮಿಗಳಾಗುತ್ತಿಲ್ಲ ಅಂತನ್ನುವಂಥ ನಂಬಿಕೆ ನನಗೆ. ಅವರು ಈ ಧರ್ಮವನ್ನೇ ಸ್ವೀಕರಿಸ್ತಿದ್ರೇನೋ ಅಂತ ನನ್ನ ಅನಿಸಿಕೆ. ಏನು ನಮ್ಮ ಸಂವಿಧಾನ ಹೇಳ್ತದೆ, ಅದಕ್ಕಿಂತ ಪೂರ್ವದಲ್ಲಿ ಬಸವ ಸಿದ್ಧಾಂತ ಅದನ್ನು ಕಾರ್ಯರೂಪದಲ್ಲಿ ತಂದಿದೆ. ಇವತ್ತ ಸಮಾಜ ಬಹಳ ಕಠಿಣ ಪರಿಸ್ಥಿತಿಯಲ್ಲಿದೆ. ಧರ್ಮದ ಬೇರೆ ಬೇರೆ ವ್ಯವಸ್ಥೆಯಲ್ಲಿ ಅನೇಕ ಮಠಮಾನ್ಯಗಳು ತಮ್ಮದೇ ಆದಂಥ ಸಿದ್ಧಾಂತವನ್ನಿಟ್ಟುಕೊಂಡು ಇವತ್ತ ಪ್ರತಿಪಾದಿಸುತ್ತಿದ್ದಾರೆ. ಇವತ್ತು ಸರ್ಕಾರಗಳು ತಗೊಳ್ಳುವಂಥ ನಿರ್ಣಯಗಳಿಂದ ಈ ಧರ್ಮ ಯಾವ ದಿಶೆಗೆ ಹೋಗಬೇಕು, ಯಾವ ದಾರಿಯಲ್ಲಿ ಹೋಗಬೇಕು ಅನ್ನುವಂಥ ಪರಿಸ್ಥಿತಿಯಲ್ಲಿದೆ. ಇದಕ್ಕೆ ಬಸವರಾಜ ಪಾಟೀಲ್ ಆಗಲಿ, ಅಮರೇಗೌಡ ಪಾಟೀಲ್ ಆಗಲಿ ಇದನ್ನು ಸರಿಯಾದ ದಾರಿಗೆ ಕರೆದುಕೊಂಡು ಹೋಗಲು ಸಾಧ್ಯವಿಲ್ಲ. ವೇದಿಕೆಯ ಮೇಲಿರುವಂಥ ಎಲ್ಲ ಪುಣ್ಯ ಪುರುಷರು ನಿಮ್ಮ ನಿಮ್ಮ ಸ್ವಾಭಿಮಾನತ್ವವನ್ನು ಬಿಟ್ಟು ಧರ್ಮ ಧರ್ಮ ಎಂದರೆ ಎಲ್ಲ, ಅದರ ಬಗ್ಗೆ ಚಿಂತನೆಯನ್ನು ನೀವು ಮಾಡದಿದ್ದರೆ ನಾವು ಹರಿದ ಹೋಗುವಂಥ ಪರಿಸ್ಥಿತಿಯಲ್ಲಿದ್ದೇವೆ. ಅದಕ್ಕೆ ಯಾರು ಹೊಣೆಗಾರರು ಅಂತ ನಾನು ತೋರಿಸಿದರೆ ಮೂರು ಬೆರಳು ನನ್ನನ್ನು ಕೇಳ್ತವೆ, ನೀನೇನು ಮಾಡ್ತೀಯ ಅಂತ. ಅದಕ್ಕಾಗಿ ವೇದಿಕೆಯ ಮೇಲಿರುವಂಥ ಎಲ್ಲ ಮಹಾಸ್ವಾಮಿಗಳಲ್ಲಿ ಇದರ ಚಿಂತನೆ ಮಾಡದಿದ್ದರೆ ಇದು ದಾರಿ ತಪ್ಪುವುದರಲ್ಲಿ ಯಾವ ಸಂಶಯ ಇಲ್ಲ ಅನ್ನುವಂಥ ಮಾತನ್ನು ಹೇಳುವ ಮಾತುಗಳು, ಆಡುವ ಮಾತು, ನಡೆಯುವ ದಾರಿ ಹೊಂದಿದ್ದಾಗ ಮಾತ್ರ ಅದು ಸುಗಮವಾಗ್ತದೆ. ಇವತ್ತ ಬಸವ ಸಿದ್ಧಾಂತದ ವಚನಗಳು ಅಂದು ಎಷ್ಟಿದ್ವೋ ಗೊತ್ತಿಲ್ಲ, ಆದರೆ ಇಂದು ವಿಶಾಲ ಜಗತ್ತಿನಲ್ಲಿ ಸಾಕಷ್ಟು ಅವರವರ ಅನುಭವಗಳಿಂದ ವಚನ ಶಾಸ್ತ್ರಗಳಾಗಿ ಪರಿವರ್ತನೆಗೊಂಡಿವೆ. ಅದಕ್ಕೆ ನಮ್ಮ ಧರ್ಮಕ್ಕೆ ವಚನಶಾಸ್ತ್ರವೇ ನಮಗೆ ಸಂವಿಧಾನ ಆಗಿದೆ. ಇವತ್ತ ಕ್ರಿಶ್ಚಿಯನ್ರಿಗೆ ಅದು ಒಂದು ಸಿದ್ಧಾಂತದ ಒಂದು, ಇಸ್ಲಾಂ ಧರ್ಮದವರಿಗೆ ಅದೊಂದು ಕುರಾನ್ ಅನ್ನುವಂಥದ್ದು, ಹೀಗೆ ಅವರಿಗೆ ಮಾರ್ಗದರ್ಶನ ಕೊಡುವಂಥ ಅನೇಕ ವ್ಯವಸ್ಥೆ ಇದೆ. ನಮಗೆ ವ್ಯವಸ್ಥೆ ಯಾವುದನ್ನುವುದಕ್ಕಿಂತ ವ್ಯವಸ್ಥೆ ಹೇಗೆ ಮಾಡಬೇಕು, ಹೇಗೆ ಸಾಗಿಸಬೇಕು ಅನ್ನುವಂಥದ್ದು ಇಂದು ಬಹಳ ಅವಶ್ಯತೆ. ಇದರ ಪರಿಸ್ಥಿತಿ ಬಗ್ಗೆ ಸಮಾಜದ ಗಣ್ಯರು ನಾವು ಚಿಂತನೆ ಮಾಡಬೇಕು. ಪರಮ ಪೂಜ್ಯ ವೇದಿಕೆ ಮೇಲಿರುವಂಥ ಎಲ್ಲ ಹರಗುರು ಚರಮೂರ್ತಿಗಳು ಕೂಡ ಇದರ ಬಗ್ಗೆ ಲಘುವಾಗಿ ತಿಳಿದುಕೊಳ್ಳದೆ ಬಹಳ ಆಸಕ್ತಿಯಿಂದ ಕೆಲವೇ ದಿವಸದಲ್ಲಿ ನೀವು ಇದಕ್ಕೊಂದು ಮಾರ್ಪಾಡು ಮಾಡುವಂಥ ಪರಿಸ್ಥಿತಿ ಏನಾದರೂ ನಾವು ನೀವು ಕಲಿತು ಮಾಡದಿದ್ದರೆ ಇದು ದಾರಿ ತಪ್ಪಿ ಹೋಗ್ತದೆ. ಮುಂದಿನ ಪೀಳಿಗೆ ನಮ್ಮ ನಿಮ್ಮನ್ನು ಶಾಪ ಹಾಕುವುದರಲ್ಲಿ ಸಂದೇಹ ಇಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಪರಮ ಪೂಜ್ಯರೆಲ್ಲರ ಪಾದಕ್ಕೆ ನನ್ನ ಎರಡು ನುಡಿಗಳನ್ನು ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ರಾಜಕಾರಣಿಗಳು ಎಲ್ಲಿಯೂ ಕ್ಷಮೆ ಕೇಳಬಾರ್ದಂತ ಮನಸ್ಸು ಗಟ್ಟಿ ಮಾಡ್ಕೊಂಡು ಬಂದಿರ್ತೀವಿ. ಆದರೆ ಈ ವೇದಿಕೆ ಮೇಲೆ ಬಂದಾಗ ನಮ್ಮ ಮುಂದಿನ ಕೆಲಸಕ್ಕೆ ಅಡ್ಡಿ ಆಗಬಾರ್ದು ಅಂತೇಳಿ ತಮ್ಮೆಲ್ಲರಲ್ಲಿ ಕ್ಷಮೆ ಕೇಳಿ ನನಗೆ ಹೋಗಲು ಅಪ್ಪಣೆ ಕೊಡಬೇಕು ಅಂತೇಳಿ ವೇದಿಕೆಯ ಎಲ್ಲ ಮಹಾಪೂಜ್ಯರಲ್ಲಿ ವಿನಂತಿಸಿಕೊಂಡು ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮುಖ್ಯ ಅತಿಥಿಗಳಾಗಿ.